ಜೈ ಶ್ರೀರಾಮ್, ಬಜರಂಗ್ ಬಲಿ ಕಿ ಜೈ, ಬಜರಂಗ್ ಬಲಿ ಕಿ ಜೈ, ಬಜರಂಗ್ ಕಿ ಜೈ. Thank you Rayappanna, thank you. ಸುಮ್ಮನೆ ಎರಡು ಬರ್ತಾ ಓಪನ್ ಇದ್ಗೆ ಮೊಬೈಲಿಗೆ. ರಾಯಪ್ಪಣ್ಣ, ಸ್ವಲ್ಪ ಹೇಳಿ. ಡೈರೆಕ್ಟ್ ಎರಡು ಬರ್ತಾ ಉಂಟು ಎರಡದು. ಏನು ಪ್ರಾಬ್ಲಮ್ ಆಗಿರ್ಬೋದು ರಾಯಪ್ಪಣ್ಣ? ಸುಮ್ಮನೆ ಸುಮ್ಮನೆ ಎರಡು ಬರ್ತಾ ಉಂಟು, ಮಧ್ಯೆ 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 ಯಾವ್ದಾರು ಎರಡು ಬರ್ತಾ ಉಂಟು. ಅದು ಹೆಂಗೆ, ಏನಾಗಿರ್ಬೋದು ಅಂತ. ಶಿವಣ್ಣ ಬನ್ನಿ, ಒಂದ್ಸತಿ ಲೈವ್ ಕಟ್ಟಾಗಿತ್ತು, ಮತ್ತೆ ಶುರು ಮಾಡಿದೆ. ಸಾಯ್ಲಿ ರಾಯಪ್ಪಣ್ಣ, ನನ್ನ ಧ್ವನಿ ಕೇಳಿಸ್ತಾ ಉಂಟಾ? ಅದು ಸುಮ್ಮನೆ ಎರಡು ಬರ್ತಾ ಉಂಟು ಎರಡು. ಉಮೇಶ್ ನಮಸ್ಕಾರ, ನಮಸ್ಕಾರ ವಿಶ್ವಣ್ಣ, ನಮಸ್ಕಾರ, ಬನ್ನಿ. ಮೊಬೈಲ್ ಆನ್ ಮಾಡಿದ್ರೆ ಸಾಕು, ನೆಟ್ ಎಲ್ಲ ಎರಡು ಬರ್ತಾ ಉಂಟು ಬಂದದಿಂದ. ಇದು ಯಾವ ರೀತಿ ಎಂತ ಗೊತ್ತಾಗ್ತಿಲ್ಲ ನನಗೆ. ವಿಶ್ವಣ್ಣ, ನಿಮ್ಗೆ ಗೊತ್ತಿದ್ರೆ ಹೇಳಿ. ಮೊಬೈಲ್ ನೆಟ್ ಆನ್ ಮಾಡಿದ್ರೆ ಸಾಕು, ಸುಮ್ಮನೆ ಸುಮ್ಮನೆ ಎರಡು ಬರ್ತಾ ಉಂಟು. ಹಾಗೆ ಏನು ನೀವು ಯೂಟ್ಯೂಬ್ ಓಪನ್ ಮಾಡ್ಬೇಕಂತಿಲ್ಲ, ಏನು ಓಪನ್ ಮಾಡ್ಬೇಕಂತಿಲ್ಲ, ಹಾಗೆ ಎರಡು ಬರ್ತಾ ಉಂಟು, ಎರಡು ಬರ್ತದೆ. ಏನು ಇದು ಸಮಸ್ಯೆ ಅಂತ ಅದ್ರದ್ದು? ನಮಸ್ತೆ ನಮಸ್ತೆ ರಾಯಪ್ಪಣ್ಣ, ನಮಸ್ತೆ. ಏನಂತ ಎಂ ಅವರೇ? ಎಂತ ಇಲ್ಲ ರಾಯಪ್ಪಣ್ಣ, ಎಂತ ಗೊತ್ತಾ, ಈಗ ಮೊಬೈಲ್ ಓಪನ್ ಮಾಡಿದ ಕೂಡಲೇ ನೆಟ್ ಓಪನ್ ಮಾಡಿದ್ರೆ ಸಾಕು, ಎರಡು ಬರ್ತಾ ಉಂಟು ಸುಮ್ಮನೆ ಸುಮ್ಮನೆ ಡೈರೆಕ್ಟ್. ಅದು ನೀವು ಯಾವ್ದಾರ ಆ್ಯಪ್ ಓಪನ್ ಮಾಡ್ಬೇಕಂತಿಲ್ಲ, ಆ್ಯಪ್ ಓಪನ್ ಮಾಡ್ದೆಯಾ ಆಗ ಡೈರೆಕ್ಟ್ ಸ್ಕ್ರೀನಿಗೆ ಎರಡು ಬರ್ತಾ ಉಂಟು, ಅಡ್ವರ್ಟೈಸ್ಮೆಂಟು. ಯಾವ ಸೆಟ್ಟಿಂಗು ಗೊತ್ತಾಗ್ತಿಲ್ವೇ ಅದು?
ಲೈಕ್ ಡನ್ ಇದೆ. ಮತ್ತೆ ಮತ್ತೆ ಬಂತು ನೋಡಿ, ಆ್ಯಡ್ ಬಂತು ಈಗ ಇಲ್ಲಿ ನೋಡಿ. ಇದು ಹೀಗೆಲ್ಲ ಬರ್ತದೆ ಆ್ಯಡ್ ಸುಮ್ಮನೆ. ನಂಗೆ ನಿನ್ನೆಯಿಂದ ಬರ್ತಾ ಉಂಟು, ನಂಗೆ ತಲೆ ಹಾಳಾಗ್ತಾ ಉಂಟು ಫುಲ್ಲು. ನಿನ್ನೆಯಿಂದ ಹಾಗೆ ಆಗ್ತಾ ಉಂಟು. ಅದು ಎಲ್ಲಿ ಸೆಟ್ಟಿಂಗ್ ಬಂದ್ ಮಾಡ್ಬೇಕು ಎಂತ ಗೊತ್ತಾಗ್ತಿಲ್ಲ ನನಗೆ. Welcome welcome, ಬನ್ನಿ ಬನ್ನಿ. ಇದು ಸೆಂಟ್ರ್ ಬಂದ್ ಮಾಡಿ. ಇದು ಎಂತ ಗೊತ್ತಿಲ್ಲ ಮಾರ್ರೆ ನನಗೆ. ತಾಯಿಲಿ ಇದು ತಲೆ ಹಾಳಾಗ್ತಾ ಉಂಟು ಅದ್ರ ಬಗ್ಗೆ. ಏನೇ ಓಪನ್ ಮಾಡ್ಲಿಕ್ಕೆ ಹೋದ್ರು ಒಂದು 2-3 ಸೆಕೆಂಡ್ ನಿಮಿಷಕ್ಕೆ ಒಂದ್ಸತಿ ಒಂದು ಆ್ಯಡ್ ಬರ್ತದೆ ಆ್ಯಡ್. ಇಲ್ಲ ಅಪ್ಡೇಟಿಗೆ ಬಂದರೆ ಹಾಗೆ ಆಗ್ತದೆ. ಅಪ್ಡೇಟಿಗೆ ಯಾರು ಬಂದರೆ ಮೊಬೈಲು ಅಪ್ಡೇಟಿಗೆ ಬಂದರೆ ರ್ಯಾಪರ್ ಹೇಳಿ ನಾನು ಹೇಳ್ತೆ ಅವ್ರಿಗೆ ಹೇಳ್ತೇನೆ, ನಾನು ಫೋನ್ ಮಾಡಿ ಹೇಳ್ತೆ ಅವರಿಗೆ. ಅಂತ ಅವರಿಗೆ ಒಂದು ಯಾವುದೋ ಆ್ಯಪ್ನಿಂದ ಪ್ರಾಬ್ಲಮ್ ಆಗುತ್ತದೆ, ಹೊಸದಾಗಿ ಯಾವ ಆ್ಯಪ್ ಹಾಕಿದ್ದೀರಿ ಚೆಕ್ ಮಾಡಿ. ಎಲ್ಲ ಚೆಕ್ ಮಾಡಿದೆ ಅಣ್ಣ. ಸುಮಾರಷ್ಟು ಆ್ಯಪ್ ಎಲ್ಲ ಅನ್ಇನ್ಸ್ಟಾಲ್ ಮಾಡಿದೆ ನಾನು, ಅನ್ಇನ್ಸ್ಟಾಲ್ ಮಾಡಿ ತೆಗೆದಾಕಿದೆ. ಸುಮಾರಷ್ಟು ಆ್ಯಪ್ ಎಲ್ಲ ಅನ್ಇನ್ಸ್ಟಾಲ್ ಮಾಡಿ ತೆಗೆದಾಕಿದೆ. ನಾ ಪ್ಲೇಸ್ಟೋರ್ ತೆಗಿಬೇಕಂದ್ರೆ ಮತ್ತೆ ಪ್ಲೇಸ್ಟೋರ್ ತೆಗಿಲಿಕ್ಕೆ ಆಗ್ತಾಯಿಲ್ವಲ್ಲ ಅದು, ಅದಕ್ಕಾಗಿ ಸುಮ್ಮನಿದ್ದೆ. ನಾಳೆ ನಾನು ಫೋನ್ ಮಾಡಿ ಹೇಳ್ತೀನಿ ನೋಡು. ಯಾವ ಆ್ಯಡ್ ಬರ್ತಾ ಉಂಟು ಎಲ್ಲ ಗೇಮ್ ಆ್ಯಡು, ಗೇಮಿಂಗ್ ಆ್ಯಡು, ಗೇಮಿಂಗು ಯಾವ್ಯಾವ್ದು ಆ್ಯಡ್ ಬರ್ತಾ ಉಂಟು. ಅದು ಯಾವುದು ಸ್ಟೋರಿ TV ಅಂತೆ, ಯಾವುದೇ ಆ್ಯಡ್ ಬರ್ತಾ ಉಂಟು ಸುಮಾರಷ್ಟು. ಒಂದ್ಸತಿ ನಾನು ಅಷ್ಟು ಅನ್ಇನ್ಸ್ಟಾಲ್ ಮಾಡ್ತೀನಿ, ನಾನು ಅಷ್ಟು ಆ್ಯಪ್ ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡ್ತೀನಿ. ನನಗೆ ಬೇಕಾದಷ್ಟೇ ಅಷ್ಟು ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡ್ತೀನಿ ಕೂತ್ಕೊಂಡು.
ನಿನ್ನೆಯಿಂದ ತಲೆ ಕಿರ್ರ ಅಂತ ಉಂಟು ತಲೆ. ವೈದ್ಯ 2-3 ನಿಮಿಷಕ್ಕೊಂದ್ಸತಿ ಹೇಳಿ ಬರ್ತಾರೆ ಅದು ಸಾಯಿ ಇರುತ್ತೆ ನನ್ನ ಮಗಂದು. ಲೈವ್ ಮಾಡಲಿಕ್ಕೆ ಏನು ಮಾಡ್ಲಿಕ್ಕೂ ಬಿಡ್ತಾ ಇಲ್ಲ. ಓಪನ್ ಎಡಿಟ್ ಮಾಡುವಂಗಿಲ್ಲ, ಏನು ಮಾಡುವಂಗಿಲ್ಲ. ಇದು ಹೆಂಗಂದ್ರೆ ನಾನು ವಿಡಿಯೋ ಶೂಟ್ ಮಾಡ್ತಾ ಇದ್ರೆ, ವಿಡಿಯೋ ಶೂಟ್ ಮಾಡ್ತಾ ಇದ್ರೆ ಕ್ಯಾಮ್ರಾದಲ್ಲಿ ನೆಟ್ ಆನ್ ಇದ್ರೆ ಮಧ್ಯೆ ಎರಡು ಬಂದು ವಿಡಿಯೋ ಕಟ್ ಆಗ್ತದೆ. ಆ ರೀತಿ ಅಷ್ಟು ಕಾಟ ಕೊಡ್ತಾ ಉಂಟು. ನೋಡು, ನಾನು ನಾಳೆ ಅಷ್ಟು ಆ್ಯಪ್ ಅನ್ಇನ್ಸ್ಟಾಲ್ ಮಾಡಿಬಿಟ್ಟು ಮತ್ತೆ ಇನ್ಸ್ಟಾಲ್ ಮಾಡ್ತೀನಿ ಮೊಬೈಲಿಂದನು. ನಮಸ್ಕಾರ ನಮಸ್ಕಾರ, ಬನ್ನಿ ಬನ್ನಿ ಸ್ನೇಹಿತರೆ, ಬನ್ನಿ ಬಂಧುಗಳೇ, ಬನ್ನಿ, ಸಪೋರ್ಟ್ ಮಾಡಿ, ಲೈಕ್ ಕೊಡಿ.